ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?
ವಿಜಯಪುರ ಜಿಲ್ಲೆಯ ರೈತರ ಜಮೀನಿಗೆ ಸಮರ್ಪಕ ನೀರು ಹರಿಸದೆ ನೀರಾವರಿಯಿಂದ ವಂಚಿತವಾಗಿರಿಸಿರುವುದು ಉತ್ತರ ಕರ್ನಾಟಕ ಭಾಗದ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ಫಲವೆಂದು ರೈತ ಮುಖಂಡ ಬಿಬಿ ಪಾಟೀಲ್ ಮುರಾಳ್ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಶನಿವಾರ ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಹಾಗೂ ಬಿಬಿ ಪಾಟೀಲ್ ನೇತೃತ್ವದಲ್ಲಿ ಬಂಗಾರಗುಂಡ ಮಾರುತೇಶ್ವರ ದೇವರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಬಳಿಕ ನಾಗರಬೆಟ್ಟ ಏತ ನೀರಾವರಿ ಯೋಜನೆಯ ಜಾಕ್ವೆಲ್ ಪಂಪ್ಸೆಟ್ ಬಳಿ ಕೃಷ್ಣೆಗೆ ಬಾಗಿನವನ್ನು ಅರ್ಪಿಸಿ ಜಾಕ್ವೆಲ್ ಬಳಿ ಪ್ರತಿಭಟಿಸಿದರು. ಬಿಬಿ ಪಾಟೀಲ್ ಅವರು ಮಾತನಾಡಿ, ನಾಗರಬೆಟ್ಟ ಜಾಕ್ವೆಲ್ನಿಂದ ನೀರು ಹರಿಸಿದರೆ 17 ಗ್ರಾಮಗಳ 7,000 ಎಕರೆ ಜಮೀನು ನೀರಾವರಿ ಆಗುತ್ತದೆ. ಆದರೆ ಹಿರೇಮುರಾಳ, ನಾಗರಬೆಟ್ಟ, ಅರಸನಾಳ ಬಳಿ ಅಪೂರ್ಣ ಕಾಮಗಾರಿಗಳು, ಕೆಲವೆಡೆ ಎಫ್ಐಸಿ ಕಾರ್ಯ ಪ್ರಗತಿವಾಗಿಲ್ಲ, ಕೆಲವೆಡೆ ಕೆನಾಲ್ ಕೆಲಸವೇ ಬಾಕಿ ಇದೆ. 2015ರಲ್ಲಿ ಶಂಕುಸ್ಥಾಪನೆಗೊಂಡ ಯೋಜನೆ 2020ರಲ್ಲಿ ಪೂರ್ಣಗೊಳ್ಳಬೇಕಿತ್ತು. ಆದರೆ ಇಂದಿಗೂ ಆಗಿಲ್ಲ. ಶಾಸಕರು ಇದಕ್ಕೆ ಧ್ವನಿ ಎತ್ತಬೇಕು ಎಂದು ಆಗ್ರಹಿಸಿದರು.
ಸುಮಾರು ದಿನಗಳಿಂದ ನಾಗರಬೆಟ್ಟ ಏತ ನೀರಾವರಿ ಯೋಜನೆ ಬಗ್ಗೆ ನಾವು ಹೋರಾಟ ಮಾಡ್ತಾನೆ ಇದ್ದೀವಿ. ಇವತ್ತಿನ ದಿವಸ ಅಂದರೆ ಶನಿವಾರ 9ನೇ ತಾರೀಕು ನಾವು ಡ್ಯಾಮಿಗೆ ಹೋಗಿ ಅಥವಾ ಜಲಾನಯನ ಪ್ರದೇಶಕ್ಕೆ ಹೋಗಿ ಎಷ್ಟೋ ಜನ ಬಾಗಿನವನ್ನು ಅರ್ಪಿಸ್ತಾ ಇದ್ದಾರೆ. ಆದರೆ ಈ ನಾಗರಬೆಟ್ಟ ಏತ ನೀರಾವರಿ ಯೋಜನೆ ಸುಮಾರು 170 ಕೋಟಿ ಅಂದಾಜು ವೆಚ್ಚದಲ್ಲಿ ಇವತ್ತು ಅದನ್ನು ನಿರ್ಮಾಣ ಸುಮಾರು 2015ರಲ್ಲಿ ಇದರ ಶಂಕುಸ್ಥಾಪನೆಯನ್ನು ಮಾನ್ಯ ಸಿದ್ದರಾಮಯ್ಯನವರೇ ಮಾಡಿದ್ದಾರೆ. ಆ್ಯಕ್ಚುಲಿ ಇದು 2020ರೊಳಗೆ ಇದು ಸಂಪೂರ್ಣ ಕಂಪ್ಲೀಟ್ ಆಗಿ ಸುಮಾರು 17 ಹಳ್ಳಿಗಳಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸಬೇಕಾಗಿತ್ತು. ಇವತ್ತಿಲ್ಲಿ ನಾವು ಕೆಳಗೆ ನೋಡಿದರೆ ಸಂಪೂರ್ಣ ನೀರು, ಸಾಕಷ್ಟು ನೀರಿದೆ. ಆದರೆ ನಾವು ಅಲ್ಲಿ ನಮ್ಮ ಒಂದು ಲಿಫ್ಟ್ ಇರಿಗೇಷನ್ ಪ್ರಾಜೆಕ್ಟ್ ಅಲ್ಲಿ ಏನು ಸ್ಟಾರ್ಟ್ ಆಗ್ತಾ ಅರಸನಾಳ ಹತ್ರ ಹೋದ್ರೆ ಅಲ್ಲಿ ಇನ್ನೂ ಕೆನಾಲ್ಗಳು ಪೂರ್ಣಗೊಂಡಿಲ್ಲ, ಆಮೇಲೆ FICಗಳಾಗಿಲ್ಲ, ಅಪೂರ್ಣ ಆಗಿದೆ. ಅಲ್ಲಿ ಬಂದು ಇವತ್ತು ಬಾಗಿನ ಅರ್ಪಿಸುವ ಒಂದು ಕಾರ್ಯಕ್ರಮವನ್ನು ಎಲ್ಲ ರೈತರು ಸೇರ್ಕೊಂಡು ಮಾಡಿದ್ದೀವಿ. ನಾವಿಲ್ಲಿ ಯಾಕೆ ಬಂದಿದ್ದೀವಿ ಅಂತಂದರೆ ಇವತ್ತು ರೈತರಿಗೆ ಇದು ಗೊತ್ತಾಗಬೇಕು. ಇವತ್ತು ಬಂಗಾರ ಎಲ್ಲಿದಪ್ಪ ಅಂತಂದ್ರೆ ನೀರೇ ಬಂಗಾರ ನಮ್ಗೆ. ಇವತ್ತು ರೈತರಿಗೆ ನೀರೇ ಬಂಗಾರ. ಆ ನೀರು ನಮ್ಮ ಹೊಲಗಳಿಗೆ ಬಂತಪ್ಪ ಅಂದ್ರೆ ಸಾಕಷ್ಟು ಇವತ್ತು ಅಭಿವೃದ್ಧಿ ಆಗ್ತದಂತ ನಾವು ಸಾಕಷ್ಟು ಸಲ, ನಾನು ಈಗಾಗಲೇ ಒಂದು 2-3 ಸಲನೂ ಇಲ್ಲೇ ನಾವು ಸ್ಟ್ರೈಕ್ ಮುಖಾಂತರ ಒಂದು ಪ್ರತಿಭಟನೆ ಮಾಡೋ ಮುಖಾಂತರ ನಾವು ಹೇಳಿದ್ವಿ. ಆದ್ರೆ ಇಲ್ಲಿವರೆಗೆ ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ಕೊಳ್ತಾ FICಗಳಾಗಿಲ್ಲ. ಇನ್ನು ಏನಪ್ಪ ಅಂತಂದ್ರೆ ಈ ಕೆಲವೊಂದು ಕಾಲುವೆಗಳೊಳಗೆ ಮಣ್ಣು ಎಲ್ಲ ತುಂಬಿಟ್ಟದ, ಮುಳ್ಳು ತುಂಬಿಟ್ಟದ. ಈಗೇನಾದರೂ ಇಲ್ಲಿಂದ ನೀರು ಬಿಟ್ಟರೆ, ನೀರಂತೂ ರೆಡಿನದೇ ಇದು, ಟರ್ಬೈನ್ಸ್ಗಳು ರೆಡಿ ಅದಾವೆ, 4 ಟರ್ಬೈನ್ಸ್ಗಳು ಒಳಗಡೆನೂ ನಾವು ಹೋಗಿ ನೋಡ್ಬೋದು. 4 ಟರ್ಬೈನ್ಸ್ಗಳು ರೆಡಿ ಅದಾವೆ. 2.5 ತಾಸಿನ ನೀರು ಅಲ್ಲಿ ಹೋಗ್ತದೆ. ಹೋದ್ರೆ ಕಾಲುವೆಗಳು ಅಪೂರ್ಣ ಅದಾವೆ. ಒಂದು ವೇಳೆ ನೀರು ಹೋಯ್ತಪ್ಪ ಅಂತಂದ್ರೆ ಕಾಲುವೆಗಳು ಒಡೆದು ಮತ್ತೆ ಏನಾದ್ರೆ ಜಮೀನುಗಳಿಗೆ ನೀರು ನುಗ್ತದೆ. 12 ತಿಂಗಳು ನೀರು ಸಿಗ್ತದೆ. ಇದರಿಂದ ಇನ್ನೊಂದು ಅಡ್ವಾಂಟೇಜ್ ಏನಪ್ಪ ಅಂತಂದ್ರೆ ಅಲ್ಲೇ ಚಿಮ್ಮಲಿಗೆ ಲಿಫ್ಟ್ ಇರಿಗೇಷನ್ ಅದ, ಇದ್ರ ಕೆಳಗೆ ಬರ್ತದೆ ಚಿಮ್ಮಲಿಗೆ ಲಿಫ್ಟ್ ಇರಿಗೇಷನ್ನು. ಅದಕ್ಕೆ ನಾವು ಆ ಕಾಲುವೆ ಕೂಡ ಇದನ್ನು ನಾವು ಜಾಯಿನ್ ಮಾಡಿದ್ರೆ ಎಲ್ಲ ರೈತರಿಗೂ ಪ್ರತಿ ಒಂದು 12 ತಿಂಗಳು ನೀರು ಸಿಗ್ತದೆ. ಇದರಿಂದ ಒಂದು ರೈತರ ಆರ್ಥಿಕ ಪರಿಸ್ಥಿತಿ ಇಂಪ್ರೂವ್ ಆಗ್ತದೆ, ನಮ್ಮ ತಾಲೂಕು ಇನ್ನೂ ಡೆವಲಪ್ ಆಗ್ತದೆ. ಆ ಉದ್ದೇಶದಿಂದ ನಮ್ಮ ಒಂದು ಹೋರಾಟ ಹಮ್ಮಿಕೊಂಡ್ವಿ. ಮತ್ತು ಈ ಹೋರಾಟಕ್ಕೆ ಸರ್ಕಾರ ಕೂಡಲೇ ಒಂದು ಸ್ಪಂದಿಸಿ ನಮ್ಮ ಈ ಒಂದು ಏನು ನಮ್ಮ ಬೇಡಿಕೆಗಳನ್ನು ಒಂದು ಸುಮಾರು ಒಂದು 6 ತಿಂಗಳೊಳಗೆ ಈಡೇರಿಸಬೇಕು. ಇಲ್ಲ ಅಂತಂದ್ರೆ ನಾವು ಕೃಷ್ಣಾ ಭಾಗ್ಯ ಜಲನಿಗಮದ ಮುಂದೆನೇ ಒಂದು ಧರಣಿ ಸತ್ಯಾಗ್ರಹವನ್ನು ಹೂಡುವಂಥ ಒಂದು ನಾವು ಅನಿವಾರ್ಯ ಆಗ್ತದೆ.
ಆಲ್ಮಟ್ಟಿ ಮತ್ತು ನಾರಾಯಣಪುರ ಆಣೆಕಟ್ಟೆಗಾಗಿ 55,000 ಹೆಕ್ಟೇರ್ ಫಲವತ್ತಾದ ಭೂಮಿಯನ್ನ ಕಳೆದುಕೊಂಡಿದ್ದೇವೆ. ಸರಿಯಾದ ಪರಿಹಾರವೂ ಸಿಕ್ಕಿಲ್ಲ. ನಮ್ಮ ಜಿಲ್ಲೆ ದೇಶದ ಎರಡನೇ ಪಂಜಾಬ್ ಆಗದೆ ಇಂದು ಬರಗಾಲ ಜಿಲ್ಲೆಯಾಗಿದೆ. ಆಲಿಮಟ್ಟಿ ಆಣೆಕಟ್ಟು ಎತ್ತರವಾಗದ ಕಾರಣ ಇಲ್ಲಿ ನೀರಿಲ್ಲ. ಆದರೆ ಅದೇ ನೀರು ರಾಯಚೂರು, ಗುಲ್ಬರ್ಗ, ಜೇವರ್ಗಿ ರೈತರಿಗೆ ಹರಿಯುತ್ತದೆ. ಈ ಅನ್ಯಾಯದ ವಿರುದ್ಧ ಪಕ್ಷಾತೀತವಾಗಿ ಉತ್ತರ ಕರ್ನಾಟಕದ ಸಮಗ್ರ ನೀರಾವರಿಗೆ ಧ್ವನಿಯನ್ನ ಎತ್ತಬೇಕು ಎಂದರು. ಕಾವೇರಿ ನದಿ ಹೋರಾಟಕ್ಕೆ ಸಿಗುವ ಪ್ರಾಮುಖ್ಯತೆ ನಮ್ಮ ಕೃಷ್ಣಾ ನದಿ ಹೋರಾಟಕ್ಕೆ ಸಿಗುವುದಿಲ್ಲ. ಎಲ್ಲಾ ಸರ್ಕಾರಗಳು ಉತ್ತರ ಕರ್ನಾಟಕದ ವಿರುದ್ಧ ಮಲತಾಯಿ ಧೋರಣೆಯನ್ನ ನಡೆಸುತ್ತಿವೆ. ಇದಕ್ಕೆ ಉಗ್ರ ಹೋರಾಟವೇ ಪರಿಹಾರವೆಂದು ಬಿಬಿ ಪಾಟೀಲ್ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಒಂದಲ್ಲ ಎರಡು ಡ್ಯಾಮ್. ಎಲ್ಲರೂ ಏನು ತಿಳ್ಕೊತಾರ, ಇಲ್ಲಿ ಎರಡು ಡ್ಯಾಮ್ ಅದ, ಇವ್ರಿಗೇನು ಬೇಕಾದಷ್ಟು ನೀರು ಅದ ಅಂತ ತಿಳ್ಕೊತಾರ. ನಮ್ಮ ಪರಿಸ್ಥಿತಿ ನಮಗೆ ಗೊತ್ತು. ಯಾಕಪ್ಪ ಅಂದ್ರೆ ಕೆಳಗೆ ನೀವು ಹೋರಿ, ರಾಯಚೂರು ಹೋರಿ, ನೀವು ಗುಲ್ಬರ್ಗ ಹೋರಿ, ಏನು ರಾಯಚೂರು ಗುಲ್ಬರ್ಗ ನೀವು ಬೇಕಾದ ಕಡೆ ಹೋರಿ, ಅಲ್ಲಿ ಹೋದಪ್ಪ ಅಂದ್ರೆ ಸಾಕಷ್ಟು ನಮ್ಮದೇ ನೀರು. ನೀವು ಜೇವ್ರಿಗೆ ಹೋರಿ, ಸಿಕ್ಕಾಪಟ್ಟೆ ನೀರು ಯಪ್ಪ ನಮ್ಮ ಡಿಸ್ಟ್ರಿಬ್ಯೂಟರ್ ಒಳಗೆ ಹರಿತಾವ. ಆದ್ರೆ ಇಲ್ಲಿ ಪರಿಸ್ಥಿತಿ ಏನಾಗ್ಯದಪ್ಪ ಅಂದ್ರೆ ಅವ್ರು ಕೇಳಿದ್ರೆ ಅಂತ ಇಲ್ಲ, ಅದು ಹೈಟ್ ಏರ್ಸುತ್ತಾನೆ ನಿಮ್ಗೆ ನೀರು ಬರಲ್ರಿ ಅಂತ ಹೇಳ್ತಾರೆ. ಆಫೀಸರೇ ಹೇಳ್ತಾರೆ, ಅವರು ಏನೂ ಮಾಡೋಕ್ಕಾಗಲ್ಲ, ಅವ್ರ ಮ್ಯಾಲಿಂದ ಆರ್ಡರ್ಸ್ ಇರಲ್ಲ. ಒಂದೇದು ಜಲ್ವಂತ ಉದಾಹರಣೆ ನಿಮ್ಗೆ ಹೇಳ್ಬೇಕಂತಂದ್ರೆ ಆಲ್ಮಟ್ಟಿ ಜಲಾಶಯದ್ರು 48,000 ಹೆಕ್ಟರ್ ಹೋಗ್ಯದ್ರಿ. ಮತ್ತು ಈ ನಮ್ಮ ನಾರಾಯಣಪುರ ಇದ್ರೊಳಗೂ ಹೋಗಿ ಟೋಟಲ್ 50-55 ಸಾವಿರ ಹೆಕ್ಟರ್ ನೀರಾವರಿ ಫಲವತ್ತಾದ ಜಮೀನುಗಳು ಇವೆಲ್ಲ ಮುಳುಗಿ ಹೋಗ್ಯಾವ. ಆಮೇಲೆ ಇದಕ್ಕೆ ಸರಿಯಾಗಿ ಇಲ್ಲಿ ಒಂದು ಲ್ಯಾಂಡ್ ಅಕ್ವಿಷನ್ದವರು ಇದು ತೊಗೊಂಡಿಲ್ಲ, ಅವ್ರಿಗೆ ಪರಿಹಾರ ಸಿಕ್ಕಿಲ್ಲ ರೈತರಿಗೆ. ನೀವು ಎಷ್ಟೋ ಜನ ರೈತರು ಇನ್ನಾಗ ಭೇಟಿ ಆದ್ರು ಹೇಳಿದ್ರು, ನಮ್ಮೆಲ್ಲ ಕೆಲವೊಂದು ಇನ್ನೂ ಅಳತಿ ಮಾಡಿಲ್ರಿ, ನಮಗೆ ರೊಕ್ಕ ಬಂದಿಲ್ರಿ, ಒಬ್ಬ ರೊಕ್ಕ ಬಂದಿಲ್ರಿ. ಆಮೇಲೆ ಸರಿಯಾಗಿ ಏನದ ಪಾಲ್ವಾಟ್ನಿ ಆಗಿರೋದಿಲ್ಲ ಅವ್ರದ್ದು. ಯಾವಂದರ ಕೆನಾಲ್ದಾಗ ಯಾವಂದರ ಹೊಲದಾಗ ಕೆನಾಲ್ ಹೋಗಿರ್ತೈತಿ, ಅವ್ನ ಹೊಲಕ್ಕೆ ಬಿಡ್ತಾರ, ಯಾರ ಬೇರೆಯವ್ರ ಹೊಲದಾಗ ಅವ್ನು ಅಲ್ಲೇ ಕುಂತಲ್ಲೇ ಸರ್ವೆ ಮಾಡೋದು. ಇಂಥ ಭಾಳ ನ್ಯೂನತೆಗಳದಾವ. ನಾನು ಎಷ್ಟೋ ಸಲ ಹೋಗಿ ಹೇಳಿರ್ತಕ್ಕಂಥವ್ರು, ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು, ಚುನಾಯಿತ ಪ್ರತಿನಿಧಿಗಳೇ ಕೇಳ್ತಾ ಇಲ್ಲ. ಅವ್ರನ್ನ ಎದಕ್ಕೆ ಆರಿಸಿ ಕಳಿಸಿರ್ತೀವಿ, ಇಂಥವೆಲ್ಲ ಪ್ರಶ್ನೆ ಮಾಡ್ರಿ, ನಮ್ಮ ಜನಗಳಿಗೆ ನ್ಯಾಯ ಒದಗಿಸಿಕೊಡ್ರಿ ಅನ್ನೋದಕ್ಕೆ ಅವ್ರನ್ನ ನಾವು ಆರಿಸಿ ಕಳಿಸಿರ್ತೀವಿ. ಮತ್ತು ಅವರೇ ಮಾತಾಡೋದಿಲ್ಲ, ಮತ್ತು ಮಾತಾಡೋರು ದನಿಯನ್ನು ಹತ್ತಿಕ್ಲಿಕ್ಕೆ ಪ್ರಯತ್ನ ಮಾಡುವ ಇದನ್ನು ನಡೀತಾವ. ಪಂಜಾಬ್ ಇದು ಈಗ ಎರಡನೇ ಪಂಜಾಬ್. ಈ ಸದ್ಯ ನಾವು ನೋಡ್ರಿ, ಐದು ಈ ಸದ್ಯ ಮಂಡ್ಯಕ್ಕೆ ಏನಂತೀರಿ ನೀವು? ಮಂಡ್ಯ ಅದಕ್ಕೆ ಸಕ್ಕರೆ ನಾಡು ಅಂತೀರಿ ನಾವು. ಮಂಡ್ಯಕ್ಕೆ ನಾವು ಸಕ್ಕರೆ ನಾಡು ಅಂತೀವಿ. ಗಂಗಾವತಿಗೆ ಏನಂತೀರಿ? ಭತ್ತದ ನಾಡು ಅಂತೀವಿ. ಆಮೇಲೆ ಅದಕ್ಕೆ ಭತ್ತದ ನಾಡು, ಬಿಜಾಪುರ ಬರಗಾಲ.
ಬರಗಾಲ ಯಾಕಾಗ್ಯದ? ನಮ್ಮವರ 90 ಜನ ಶಾಸಕರ ನಿರ್ಲಕ್ಷ್ಯ. ಇವತ್ತು ಅವ್ರು ನನ್ನ ಮ್ಯಾಗ ಏನು ಇದು ಮಾಡಲ್ಲ. 90 ಜನ ಶಾಸಕರು ಯಾಕೆ ಸುಮ್ಮನೆ ಕುಂತೀರಿ, ಸುಮ್ಮನೆ ಗಲಾಟೆಗಳನ್ನು ಮಾಡ್ತೀರಿ, ಇಲ್ಲದ ಗಲಾಟೆಗಳನ್ನು ಮಾಡ್ತೀರಿ? ಇದ್ರ ಬಗ್ಗೆ ಗಲಾಟೆ ಮಾಡಿರಿ, ನೀರಾವರಿ ಬಗ್ಗೆ ಗಲಾಟೆ ಮಾಡಿರಿ. ಎಲ್ಲರೂ ಒಕ್ಕೊರಲಿಂದ ನಮ್ದು ಮಾಡಲೇಬೇಕು. 90 ಜನ ಶಾಸಕರು ಇವತ್ತು ಮುಖ್ಯಮಂತ್ರಿಯವ್ರನ್ನ ಕೇಳ್ರಿ ನೀವು, ನೀರಾವರಿ ಮಂತ್ರಿ ಒಮ್ಮೆ ಬಂದಾರೆ ನೀವು? ನಾ ಕ್ವಶನ್ ಮಾಡ್ತಾ ಇದ್ದೀನಿ, ನೀರಾವರಿ ಮಂತ್ರಿ ಒಂದು ಸಲ ಬಂದಾರೆ? ನೀರಾವರಿ ಮಂತ್ರಿ ಯಾರು ಬಂದಿಲ್ಲ, ಕೇಳೋದಿಲ್ಲ, ಏನೂ ಇಲ್ಲ. ಕ್ವಶನ್ ಅಂತಂದ್ರೆ 7,000 ಎಕರೆ ಆಗ್ತದೆ ರೀ. ಈ 7,000 ಎಕರೆಯಿಂದ ಯಾವ್ಯಾವ ಊರುಗಳಾಗ್ತಾವ ಅಂದ್ರೆ ಹಿರೇಮುರಾಳು, ಆರೇಮುರಾಳು, ಜಂಗ್ಮುರಾಳು, ಆಮೇಲೆ ನಾಗರಬೆಟ್ಟ, ಬೂದಿಹಾಳು, ಚವನ್ಬಾವಿ, ಆಮೇಲೆ ಮುಂದೆ ಮಲಗಲ್ದಿನ್ನಿ, ಆಮೇಲೆ ಅಡವಿ ಸೋಮನಾಳು, ಡೊಂಕ್ಮಡು, ಇವೆಲ್ಲ ಗ್ರಾಮ, ಇವೆಲ್ಲ ಏನಪ್ಪ ಅಂತಂದ್ರೆ ಹಳ್ಳಿಗಳಿಗೆ ನೀರಾವರಿ ಸೌಲಭ್ಯ ದೊರಕ್ತದೆ ಇದು. ಆಮೇಲೆ ಇದರಿಂದ ಚಿಮ್ಮಲಗಿ ಲಿಫ್ಟ್ ಇರಿಗೇಷನ್ ಬರುವ ಏರಿಯಾನು ಇದರಲ್ಲಿ ಕವರ್ ಆಗ್ತದೆ. ಇದನ್ನು ಅಡ್ವಾಂಟೇಜ್ ಅದ ಈ ಕೆನಾಲ್ ನಾವು ಮಾಡೋದ್ರಿಂದ. ಯಾಕಂದ್ರೆ ಅದು ಚಿಮ್ಮಲಗಿ ಲಿಫ್ಟ್ ಇರಿಗೇಷನ್ ಆಲ್ಮಟ್ಟಿ ಇದ್ರಿಂದ ತೊಗೊಂಡಿದ್ರು. ಅದು ಆಲ್ಮಟ್ಟಿ ಒಳಗೆ ನೀರು ಕಡಿಮೆ ಆಗ್ತದೆ ಅಂತಾರೆ, ಅಲ್ಲಿ ಬಂದ್ ಮಾಡಿಬಿಡ್ತಾರೆ. ಆದ್ರೆ ಇದು ಏನದಪ್ಪ ಅಂತಂದ್ರೆ ನಾರಾಯಣಪುರ ಜಲಾಶಯ, ಇದು ಯಾವಾಗಲೂ ನೀರು ಇರ್ತದೆ. ಇದಕ್ಕೆ ಸ್ವಲ್ಪ ಏನಾದರೂ ನಮ್ಮ ಸರ್ಕಾರ ಇದ್ರ ಬಗ್ಗೆ, ಇಲ್ಲಿಯ ರೈತರ ಬಗ್ಗೆ ಕಾಳಜಿ ವಹಿಸ್ತಪ್ಪ ಅಂತಂತಂದ್ರೆ ಇವರು ರೈತರು ಭಾಳ ಬಂಗಾರ ಆಗ್ತದೆ. ಜನ ಶಾಸಕರು ಈ ನಾರಾಯಣಪುರ ಇದು ಆಲ್ಮಟ್ಟಿ ಜಲಾಶಯದ ಎತ್ತರವನ್ನು ಹೆಚ್ಚಿಸ್ಲಿಕ್ರಿ, ಅದೊಂದು ಮೇನ್ ಇದು ನಮ್ಗೆ. ಅದನ್ನು ಅದ್ರ ಬಗ್ಗೆನೂ ಯಾರೂ ಕೇಳ್ತಾ ಇಲ್ಲ. ಏನೋ ಒಂದು ಕಾಟಾಚಾರಕ್ಕೆ ಮಾಡ್ತಾರೆ, ಮತ್ತೆ ಬಿಟ್ಬಿಡ್ತಾರೆ. ಒಮ್ಮೆ ನೋಡಿ, ಬೆಳಗಾವಿ ಅಧಿವೇಶನ ನಡೆದಾಗ ಅಲ್ಲಿ ಏನೋ ಸ್ಟ್ರೈಕ್ ಮಾಡಿದ್ರು, 15 ದಿವಸ ಸ್ಟ್ರೈಕ್ ಮಾಡಿದ್ರು. ಆಯ್ತು, ಅದ್ರ ಬಗ್ಗೆ ಒಂದಿಷ್ಟು ಯಾರೋ ಒಬ್ರು ನಮ್ಮ MLA ಅವರೇ, ಶಾಸಕರೇ, ನಮ್ಮ ಉತ್ತರ ಕರ್ನಾಟಕ ಶಾಸಕರೇ ಅದ್ರ ಬಗ್ಗೆ ಧ್ವನಿ ಎತ್ತಿದ್ರು. ಆಯಿತು, ಅದನ್ನು ಮಾಡ್ತೀವಿ ನಾವು ಅಂತ ಹೇಗೆ ಹೇಳಿದ್ರು. ಮತ್ತು ಈಗ ಮುಗಿದು ಸುಮಾರು ಆ ಅಧಿವೇಶನ ಮುಗಿದು ಎಷ್ಟು ವರ್ಷ, ಒಂದು ವರ್ಷ 1.5 ವರ್ಷ ಆಯಿತು. ಈಗ ಮತ್ತೆ ಇನ್ನೂ ಏನು ಅದ್ರ ಬಗ್ಗೆ ಯಾವುದೇ ಇದಿಲ್ಲ.
ಉತ್ತರ ಕರ್ನಾಟಕದ ಯಾವಾಗಲೂ ಮಲ್ತಾಯಿ ಧೋರಣೆ.
ಮಲ್ತಾಯಿ ಧೋರಣೆ ರೀ, ಮಲ್ತಾಯಿ ಧೋರಣೆ.
ಯಾಕಂದ್ರೆ ಕಾವೇರಿಗೆ ಇರುವಷ್ಟು ಮಹತ್ವ ನಮ್ಮ ಉತ್ತರ ಕರ್ನಾಟಕ ರೈತರು ಮಾಡಂಗಿಲ್ಲ, ಸರ್ಕಾರಗಳು ಮಾಡಂಗಿಲ್ಲ.
ಕಾವೇರಿಗೆ ಹ್ಞೂ ಮಾಡಂಗಿಲ್ಲ, ಮಾಡಂಗಿಲ್ಲ.
ಈ ಬಗ್ಗೆ ನಿಮ್ಮ ಮುಂದಿನ ನಿಲುವು ನಡೆ ಏನಿರ್ತದೆ ಅಂತ?
ಮುಂದಿನ ನಡೆ ಏನು ಅಂತಂತಂದ್ರೆ ನಮ್ಮದು ಫಸ್ಟ್ ಹೋರಾಟ ಈ 9 ಲಿಫ್ಟ್ ಇರಿಗೇಷನ್ ಏತ್ ನೀರಾವರಿಗಳು ಬರ್ತಾವ್ರಿ. ಇದ್ರಾಗ ಯಾವ್ದು ಆಲ್ಮಟ್ಟಿ ಡ್ಯಾಮಿಗೆ 9 ಲಿಫ್ಟ್ ಇರಿಗೇಷನ್ಗಳು ಬರ್ತಾವೆ. 9 ಲಿಫ್ಟ್ ಇರಿಗೇಷನ್ ಎದ್ರ ಮೇಲೆ ಡಿಪೆಂಡ್ ಆಗಿದಾವ ಅಂತಂದ್ರೆ ಆ ಹೈಟ್ ಏನು 4 ಮೀಟರ್ ಹೈಟ್ ಏರ್ಸಿದ್ರೆ 9 ಲಿಫ್ಟ್ ಇರಿಗೇಷನ್ ವರ್ಕ್ ಮಾಡ್ತಾವೆ. ಇಲ್ಲಾಂದ್ರೆ 123 TMC ನೀರನ್ನು ಅಲ್ಲಿ ಸಂಗ್ರಹ ಮಾಡ್ತೀವಿ ನಾವು. ಎಲ್ಲಿ ಹ್ಞೂ, ಅಲ್ಲಿ 123 TMC ನೀರು ರೀ ನಮ್ಗೆ ಈಗೇನು ಕೆಳಗಡೆ ಇದ್ರ ಬಲ್ದಂಡೆ ಕಾಲುವೆ, ಎಡದಂಡೆ ಕಾಲುವೆ ಮತ್ತು ಈ ಲಿಫ್ಟ್ ಇರಿಗೇಷನ್ 136 TMC ನೀರು ಬೇಕ್ರಿ ಅವ್ರಿಗೆ, ಇನ್ನೂ ಹೆಚ್ಚಿಗೆ ಬೇಕು.
ಆಂಧ್ರದವರು ಆ ಬಗ್ಗೆ ತಗಾದೆ ತೆಗೆದಿದ್ದಾರೆ.
ಆದ್ರೆ ಅವ್ರ ಸಂಗ್ರಹ ಇದ್ದಿದ್ದು 123 TMC. ಮತ್ತು ಈ ಲಿಫ್ಟ್ ಇರಿಗೇಷನ್ಗಳಿಗೆ ಎಲ್ಲಿಂದ ಕೊಡ್ತಾರೆ ಅವರು? ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಬ್ರಿಜೇಶ್ ಕುಮಾರ್ ಅವರು 5 ವರ್ಷ 6 ವರ್ಷ ಅವರು ಸ್ಟಡಿ ಮಾಡಿ ಒಂದು ವರದಿಯನ್ನು ಕೊಟ್ಟರು 2010ರೊಳಗೆ. ಏನು ವರದಿ ಕೊಟ್ರಪ್ಪ ಅಂದ್ರೆ ಇದರಿಂದ ಮಹಾರಾಷ್ಟ್ರ ಇದು ಏನಪ್ಪ ಜಲಾನಯನ ಪ್ರದೇಶಕ್ಕೂ ಯಾವುದೇ ಸಮಸ್ಯೆ ಇಲ್ಲ. 0.01 ಏನಪ್ಪ ಅಂತಂದ್ರೆ ಇದು ಸಿಲ್ಟ್ ಇದ್ರೆ ಅದು ಎಫೆಕ್ಟ್ ಆಗ್ತದೆ ರೀ. ಇದು 0.001 ಸಿಲ್ಟ್ ಅದ ಅಂದ್ರೆ ಅದು ಯಾವುದೇ ತೊಂದರೆ ಇಲ್ಲ ಅಂತ ಕೊಟ್ಟರು. ಆಮೇಲೆ ಆಂಧ್ರದವ್ರು ತಗಾದಿ ಮಾಡಿದ್ರು, ನಮ್ಮ ನೀರೇ ಬರಲ್ಲ ಅಂತ. ಸಾವಿರಾರು ಕ್ಯೂಸೆಕ್ಸ್ ನೀರು ಹೋಗ್ತದ, ಅದನ್ನು ಅವ್ರಿಗೂ ಸಮಸ್ಯೆ ಇಲ್ಲ ಅಂತೇಳಿ ಸುಮಾರು 6 ವರ್ಷ ಅಧ್ಯಯನ ಮಾಡಿ ಬ್ರಿಜೇಶ್ ಕುಮಾರ್ ಅವರು ಒಂದು ವರದಿ ಕೊಟ್ಟರು. ಯಾವಾಗ 2010ರಾಗ ಕೂಡಲೇ ನಿಮ್ಮ ಹೈಟ್ ಏರ್ಸ್ಕೋಬೇಕು ಅಂತ ಹೇಳಿ. ಇವ್ರು ನಮ್ಮವರು ಸರ್ಕಾರ ಎಚ್ಚೆತ್ತು ಶಾರ್ಟ್ ಟರ್ಮ್ ಟೆಂಡರ್ ಮಾಡಿ ಆ ಗೇಟ್ಗಳನ್ನ ಹಾಕಿದ್ರಪ್ಪ ಅಂತಂದ್ರೆ ಸೇಫ್ ಆಗ್ತಿದ್ವಿ ನಾವು. ಇವರು ಅದ್ರ ಬಗ್ಗೆ ಮತ್ತೆ ಏನು ಮಾಡಿಬಿಟ್ರು, ಸುಮ್ಮನೆ ಬಿಟ್ಬಿಟ್ರು. ಇವ್ರು ಕ್ಯಾಬಿನೆಟ್ ಡಿಸಿಷನ್ ತೊಗೊಳ್ಳಿಲ್ಲ. ಇವಾಗ ಅವ್ರು 4 ಮೀಟರ್ ಅದು ಹೈಟನ್ನು ಅವರು ಏರಿಸಲೇಬೇಕು. ಕರ್ನಾಟಕದ ಬಗ್ಗೆ ಕಾಳಜಿ ತಪ್ಪ ಅಂದ್ರೆ ಒಂದು ಸುಗ್ರೀವ ಬೇಕ್ರಿ. ಆಲ್ಮಟ್ಟಿ ಎತ್ತರ ಆದಾಗನೇ ಎಲ್ಲ ಸರಿಯಾಗುದು. ಯಾಕಪ್ಪ ಅಂದ್ರೆ ಆಲ್ಮಟ್ಟಿನ ಏನಪ್ಪ ರಿಸರ್ವಾಯರ್ ಅದು. ಇದಕ್ಕೆ ಬರೀ 20 TMC ನೀರು ನಾರಾಯಣಪುರಕ್ಕೆ ನಿಂದಿರ್ತದೆ.
ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಂಗಣ್ಣ ಬಾಗೇವಾಡಿ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರುಸಂಗಪ್ಪ ಹಂಡ್ರಗಲ್ ಅವರು ಮಾತನಾಡಿ, ರೈತರ ಹೋರಾಟವನ್ನ ಬಲಪಡಿಸುವ ಅಗತ್ಯವಿದೆ ಎಂದು ತಿಳಿಸಿದರು.
ಇಷ್ಟೆಲ್ಲ ಇದ್ದು ನಮ್ಮ ರೈತರ ಹೊಲಕ್ಕೆ ನೀರಿಲ್ಲ. ಈಗ ತಳಗಿನ ಭಾಗದೊಳಗೆ ಈಗ ನಾರಾಯಣಪುರ್ಲಿಂದ ಆ ಕಡೆ ಗುಲ್ಬರ್ಗ, ಯಾದಗಿರಿ, ಇವೇನು ಜೇವರ್ಗಿ ಇವೇನು ಅದಾವಲ್ಲ, ನಾವು ಕಷ್ಟಪಟ್ಟು ರೈತರಿಗೆ ಏನೋ ಅನುಕೂಲ ಆಗಲಿ ಅಂತೇಳಿ ಡ್ಯಾಮ್ ಕಟ್ಸ್ಕೊಂಡೇವಿ. ನಮ್ಮ ಹೊಲನ ಮುನಿಗ್ಯದ 3-3 ಸಾವಿರ ರೂಪಾಯಿದ ಒಂದು ಎಕರೆ. ಇದನ್ನು ಭಗವಂತನೇ ವಿಚಾರ ಮಾಡಬೇಕು. ಆದ್ರೂ ಏನೋ ಸರ್ಕಾರದಿಂದ ಇಂಥ ಸ್ಕೀಮ್ ನೂರಾರು ಕೋಟಿಗಳಿಂದ ಕಟ್ಸ್ಯಾರ. 2018ರೊಳಗೆ ಇದನ್ನು ರೆಡಿ ಮಾಡ್ಯಾರ. ರೆಡಿ ಮಾಡಿ ಓಪನಿಂಗು ಮಾಡ್ಯಾರ 2020ರೊಳಗೆ. ಅಲ್ಲಿ ತನಕ ಇಲ್ಲಿವರೆಗೂ ನಮ್ಮ ರೈತರ ಹೊಲಗಳು ಹೆಂಗಪ್ಪ ಅಂದ್ರೆ ಬರಡ ಭೂಮಿ, ಬರಡು ಭೂಮಿ ಆಗ್ಯದ. ಮತ್ತು ರೈತರಿಗೆ ಸರಿಯಾಗಿ ಡಿಸ್ಟ್ರಿಬ್ಯೂಟ್ರ ಮತ್ತು FIC ಇದ್ದಲ್ಲಿ ರೊಕ್ಕ ಕೊಡ್ಲಾರ್ಕ ಇದು ನಿಂತದಂತೆ ಹೇಳಿದರು. ಅದು ಏನೇ ಇರಲಿ, ಗಂಡ ಹೆಂಡತಿ ನೋಡುವ ಕೂಸು ಗಾಸಿ ಆಯ್ತು ಅಂತೇಳಿ ನಮ್ಮ ರೈತರನ್ನ ಗಾಸಿ ಮಾಡಕತ್ಯಾರ. ದಯವಿಟ್ಟು ಈಗೇನು ಶಾಸಕರದಿರಲ್ಲ, ಅಧಿವೇಶನದೊಳಗೆ ನೀ ಹೆಚ್ಚು ತಿಂದಿ, ನೀ ಹೆಚ್ಚು ತಿಂದಿ ಮಾತಾಡ್ತೀರ. ರೈತರ ಧ್ವನಿ ಒಂದು ಸ್ವಲ್ಪ ಯಾರು ಎತ್ತಾರನ್ರಿ?
ಇಷ್ಟೆಲ್ಲ ಭೂಮಿ ಕಳ್ಕೊಂಡ್ ಕೈಸಿ ಅವ್ರವ್ರ ಹೊಲ ಡಿಸ್ಟ್ರಿಬ್ಯೂಟ್ರ್ ಹೋಗ್ಯಾವ. ಡಿಸ್ಟ್ರಿಬ್ಯೂಟ್ರ್ ಹೋದ್ರೂ ಇವತ್ತಿನ ಮಿತಿಗೇನು ನೀರು ಬಂದಿಲ್ಲ ಅಂದ್ರೆ ನಮ್ಮ ಭಾಗದ ಶಾಸಕರು ನಮ್ಮ ರೈತರನ್ನ ಉದ್ಧಾರ ಮಾಡೋದು ಕಾಳಜಿ ತಗೋಬೇಕಂತ ನಮ್ದು ನಮಸ್ಕಾರಗಳು. ಅವ್ರಿಗೆ ಕೈ ಮುಗಿದು ಕೇಳ್ತೀವಿ. ಈ ಇಲ್ಲ ಅಂದ್ರೆ ನಾವು ರೈತರಿಗೆ ನೀರು ಕೊಡಿಸಲಿ ತನಕ ನಮ್ಮದು ಹೋರಾಟ ಸಕ್ಸಸ್ ಇದ್ದಿದ್ದ ಶಾಸಕರಿಗೆ ನಾವು ಕೈ ಮುಗಿದು ಕೇಳ್ಕೊಂತೀವಿ, ಅದನ್ನ ರೈತರ ಹೊಲಕ್ಕೆ ನೀರು ಮುಟ್ಟಿಸ್ರಿ. ಈ 170 ಕೋಟಿ ದುಡ್ಡು ಇನ್ನು ಅನಷ್ಟೇ ಕಳ್ಕೊಂಡಂಗೆ ಆಕೈತಿ ನಮ್ಮ ಭಾಗದಾಗ. ಅದು ಯಾರು ತಲೆ ಮೇಲೆ ಎಲ್ಲ ನಮ್ಮ ರೈತರು ತಲೆ ಮೇಲೇನೆ ಇಟ್ಟಿರಿ. ಅದಕ್ಕೆ ಯಾಕೆ ಪೆಂಡಿಂಗ್ ಇಟ್ರಿ ಅಂತ ನಿಮ್ಮ ಎದುರಿನಾಗ ನಿಮ್ಮ ಭಾಗದ ಹಳ್ಳ್ಯಾಗನ ಐತಿದು. ನಿಮ್ಮ ಭಾಗದ ರೈತರು ಉದ್ಧಾರ ಮಾಡ್ರಿ, ನಿಮ್ಮ ಹೆಸರು ಹೇಳ್ತಾರ ಸಾಯುವರಿಗೇನು. ನೋಡ್ರಿ, ಆ ಮುತ್ತೆ ಹೇಳ್ದ 12,000 ರೂಪಾಯಿ ಎಕರೆ ಅಂದ್ರೆ ಈಗ 1 ಕೋಟಿ ಕೊಡ್ತೇನಂದ್ರೆ ಒಂದು ಎಕರೆ ಸಿಗಲಾರ್ದಂಥ ಪರಿಸ್ಥಿತಿ ಆಗೈತೆ, ಭೂಮಿ ಹಿಂಬಾಗೋದಿಲ್ಲ.
ಈ ಹೋರಾಟದಲ್ಲಿ YL Biradar, Veerappa Madivalar, Shivu Katti, Sangappa Katti, Revanappa Harnal, Manohar Nidagundi, Ayyappa Bidarkundi, Mallanagouda Biradar, Mahesh Patil, Basanagouda Byalal, Mallikarjun Bisaladinney, Srikanthgouda Biradar ಹಾಗೂ ಹಿರೇಮುರಾಳ್, ಬಂಗರಗುಂಡ, ಕಪನೂರು, ಅರಸ್ನಾಳ್, ಬೂದಿಹಾಳ, ವನಿಕ್ಯಾಳ, ಅಡವಿ ಸೋಮನಾಳ್, ಮಲಗಲದಿನ್ನಿ ಗ್ರಾಮದ ಅನೇಕ ರೈತರು ಪಾಲ್ಗೊಂಡಿದ್ದರು.